ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದ ಬೆಂಗಳೂರು ಕಚೇರಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಆರೋಗ್ಯ ಮತ್ತು ಶಿಕ್ಷಣ ಸಮೀಕ್ಷೆಗಳ ಕುರಿತು ಸಂವಾದ ಕಾರ್ಯಕ್ರಮ ಬೆಂಗಳೂರಿನಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು ಈ ವೇಳೆ ಪ್ರಾದೇಶಿಕ ಕಚೇರಿಯ ಉಪ ಮಹಾನಿರ್ದೇಶಕರಾದ ಡಾ ಪಿಟಿ ಶುಭ ಸಹಾಯಕ ನಿರ್ದೇಶಕ ಎನ್ಎಸ್ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಇಂಟ್ರಡ್ಯೂಸಿಂಗ್ ದೂರದರ್ಶನದೊಂದಿಗೆ ಡಾಕ್ಟರ್ ಪಿಟಿ ಶುಭ ಮೂರು ತಿಂಗಳ ಅವಧಿಯಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಸರ್ವೆ ನಡೆಸಲು ನಿರ್ಧರಿಸಿದ್ದು ಸಮೀಕ್ಷೆಯ ವರದಿ ಆಧರಿಸಿ ಜನರಿಗೆ ಅಗತ್ಯವಾದ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಲಿದೆ ಎಂದು ಹೇಳಿದರು ಸೋ ದಿಸ್ ಇಸ್ న్యూ सब्जेक्ट ಲೈಕ್ ಫಸ್ಟ್ ಟೈಮ್ ವಿ ಆರ್ ಇಂಟ್ರಡ್ಯೂಸಿಂಗ್ such a concept ಅಂಡ್ ದ ಪರ್ಪಸ್ ಆಫ್ ದಿಸ್ ಥಿಂಗ್ ಇಸ್ ದಟ್ ವಿ ಹ್ಯಾವ್ ಟು ಬ್ರಿಂಗ್ ಔಟ್ ದ ರಿಸಲ್ಟ್ಸ್ ಇನ್ ದ ಶಾರ್ಟೆಸ್ಟ್ ಪೀರಿಯಡ್ possible ಎನ್ಎಸ್ ಪಾಟೀಲ್ ಸಚಿವಾಲಯದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಆರೋಗ್ಯ ಸಮೀಕ್ಷೆಯ ಜೊತೆಗೆ ಶಿಕ್ಷಣ ಕುರಿತು ಸಮೀಕ್ಷೆ ನಡೆಸಲು ನಿರ್ಧರಿಸಲಾಗಿದೆ ಏಪ್ರಿಲ್ ಮೇ ಮತ್ತು ಜೂನ್ ತಿಂಗಳಲ್ಲಿ ಸಾರ್ವಜನಿಕ ಸಮೀಕ್ಷೆ ನಡೆಸಲಾಗುತ್ತದೆ ಆಯ್ಕೆ ಮಾಡಲಾದ ಗ್ರಾಮಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಸರ್ವೆ ಕಾರ್ಯ ನಡೆಸಲಾಗುವುದು ಜನರು ಸಮೀಕ್ಷೆ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಕ್ತ ಮಾಹಿತಿ ನೀಡಿ ಸಹಕರಿಸಬೇಕೆಂದು ಮನವಿ ಮಾಡಿದರು ಯಾವ ಥರ ನಿಭಾಯಿಸ್ತಾರೆ ಅದರ ಪೇರೆಂಟ್ಸ್ ಹೌಸ್ ಹೋಲ್ಡ್ ಕೊಡ್ತಾ ಇದ್ದಾರಾ ಅಥವಾ ಬೇರೆ ಹೌಸ್ ಹೋಲ್ಡ್ ಅವ್ರಿಗೆ ಎಕ್ಸ್ಪೆಂಡಿಚರ್ ಮಾಡ್ತಾರೆ ಅನ್ನೋದ ಬಗ್ಗೆ ಮೂರು ತಿಂಗಳು ಡೇಟಾ ಕಲೆಕ್ಟ್ ಮಾಡ್ತಾ ಇದ್ದೀವಿ ಇದರ ಜೊತೆ ಜೊತೆಗೆ ಆರೋಗ್ಯದ ಬಗ್ಗೆ ಸರ್ವೆ ನಡೀತಾ ಇದೆ